ಹಾಯ್ ಫ್ರೆಂಡ್ಸ್, ನಾನೀಗ ಒಂದು ರಾಗಿ ಜ್ಯೂಸ್ ಮಾಡುವಂತ ಇದ್ದೀನಿ. ರಾಗಿ ಜ್ಯೂಸು ತಂಪು, ದೇಹಕ್ಕೆ ತುಂಬ ತಂಪು. ಅದನ್ನೀಗ ಮಾಡಿ ನಾನು ರಾಗಿ ಜ್ಯೂಸನ್ನು ಮಾಡುವಂತ ಇದ್ದೀನಿ. ಈಗ ಅದು ಮಾಡಲಿಕ್ಕೆ ಏನೇನು ತಗೊಂಡಿದ್ದೀನಿ ಅಂತ ಇದು ಮಾಡ್ತೀನಿ. ನಾನು ಈಗ ರಾಗಿದು ಜ್ಯೂಸ್ ಮಾಡಲಿಕ್ಕೆ ರಾಗಿ ತಗೊಂಡಿದ್ದೀನಿ ನೋಡಿ. ಎಲ್ಲ ಅದರದ್ದು ಕಲ್ಲು ಇದೆಲ್ಲ ಇರುತ್ತೆ ಅದರಲ್ಲಿ, ಅದನ್ನು ತೊಳ್ಕೊಬೇಕು ನೋಡಿ. ಬೆಲ್ಲ ತಗೊಂಡಿದ್ದೇನೆ ಮತ್ತು 4-5 ಏಲಕ್ಕಿ ತಗೊಂಡಿದ್ದೇನೆ. ಇದನ್ನು ತೊಳೆದ್ಕೊಂಡು ಬರ್ತೀನಿ. ತುಂಬ ಚೆನ್ನಾಗಿ ತೊಳಿಬೇಕು, ಇಲ್ಲಾಂದರೆ ಕಲ್ಲು ಮಣ್ಣು ಎಲ್ಲ ಇರುತ್ತೆ ಅದರಲ್ಲಿ. ನಾನು ಹೆಕ್ಕಿದ್ದೇನೆ ಎಲ್ಲ. ರಾಗಿ ಅಂದರೆ ತುಂಬ ಗಲೀಜಿರುತ್ತೆ ಅದರಲ್ಲಿ ನೋಡಿ, ಕೆಲವೊಂದು ತುಂಬ ಗಲೀಜು ಉಂಟು. ಅದಕ್ಕೆ ತುಂಬ ಚೆನ್ನಾಗಿ ಇದನ್ನು ಕಿವುಚಿ ಕಿವುಚಿ ತೊಳಿಬೇಕು ಸ್ವಲ್ಪ. ನೋಡಿ ಎಷ್ಟು ಗಲೀಜು ಬಿತ್ತು ನೋಡಿ, ತುಂಬಾ ಗಲೀಜಿರುತ್ತೆ. ಅದನ್ನು ಚೆನ್ನಾಗಿ ತೊಳಿಬೇಕು. ಎಷ್ಟು ಆಗುತ್ತೋ ಅಷ್ಟು ನಾವು ತೊಳೆದ್ಕೊಂಡು ಮಾಡಿದ್ರೇ ಮಕ್ಕಳಿಗೆ. ನೋಡಿ ನೋಡಿ ಎಷ್ಟು ಬಂತು ನೋಡಿ ಗಂಧ, ನೋಡಿ ಎಷ್ಟು ಆಯಿತು ನೋಡಿ. ಅದೇ ಚೆನ್ನಾಗಿ ತೊಳೆದ್ಕೊಂಡು ಮಾಡಬೇಕು. ಹಾಗೆಯೇ ಈಗ ನೋಡಿ ಇನ್ನೊಂದು ಸಾರಿ ತೊಳಿತೀನಿ ನಾನು, ಇನ್ನೊಂದು ಸರ್ತಿ ಹಾಗೇನೆ ಮಾಡ್ತೀನಿ. ಇನ್ನೊಂದು ಸರ್ತಿ ತೊಳಿತೀನಿ ನೋಡಿ, ಇನ್ನೊಂದು ಸರ್ತಿ ನೋಡಿ. ತೊಂಡ ಇಸ್ಕಿ ಇಸ್ಕಿ ಸ್ವಲ್ಪ ತೊಳಿಬೇಕು, ಇಲ್ಲಾಂದರೆ ಅದು ಇದಾಗುತ್ತೆ ನೋಡಿ. ಹಾಗೆ ಮಾಡಿ ತೊಳಿಬೇಕು, ಇಲ್ಲಾಂದರೆ ಮಣ್ಣೆಲ್ಲ ಇರುತ್ತೆ, ಚೆನ್ನಾಗಿರಲ್ಲ. ಮಕ್ಕಳೆಲ್ಲ ಕುಡಿತಾರೆ, ಮಕ್ಕಳಿಗೋಸ್ಕರನೇ ಮಾಡೋದು ಅದು. ಮಕ್ಕಳು ಕುಡಿದು ಮತ್ತೆ ಅವರಿಗೇನಾದರೂ ಇದಾದರೆ ಅಂತ ನನಗೆ ಹೆದರಿಕೆ ಆಗ್ತದೆ. ಅದಕ್ಕೆ ನಾನು ಹೀಗೇನೆ ಮಾಡೋದು ನೋಡಿ. ಈಗ ಮಾಡಿದೆ ನೋಡಿ. ಈಗ ಚೆನ್ನಾಗಿ ನೋಡಿ ಜಾರಲ್ಲಿ ಹಾಕಿ ಇಡ್ತೀನಿ. ಜಾರಲ್ಲಿ ಹಾಕಿದರೆ ನಮಗೆ ಚೆನ್ನಾಗಿ ಅದರದ್ದೆಲ್ಲ ಇದು ಹೋಗುತ್ತೆ ನೋಡಿ. ಎಷ್ಟು ಕಲ್ಲರ್ ಬಂತು ನೋಡಿ, ಈಗ ಅಷ್ಟು ಕಲ್ಲರ್ ಚೆನ್ನಾಗಿ ಬಂತು ನೋಡಿ. ನೋಡಿ ಕಲರ್ ಚೆನ್ನಾಗಿ ಬಂತು ನೋಡಿ. ನೋಡಿ ಆ ಥರ ಎಲ್ಲ ತೊಳೆದಾಗಿದೆ. ಈಗ ಅದನ್ನು ಹುರಿಯುವ. ಹುರಿಲಿಕ್ಕೆ ನಾನೊಂದು ಪ್ಯಾನ್ ತಗೊಂಡಿದ್ದೀನಿ ನೋಡಿ. ನೋಡಿ ಫ್ಯಾನಲ್ಲಿ ಹಾಕಿ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಅಂದರೆ ಕಪ್ಪಾಗಬಾರ್ದು, ಮೀಡಿಯಮಲ್ಲಿ ಇಟ್ಟು ಹುರಿಬೇಕು, ಕಪ್ಪಾಗಬಾರ್ದು ಅಷ್ಟೇ. ಚೆನ್ನಾಗಿ ಹುರಿದು ನೋಡಿ, ನೀರಿನ ಪಸೆ ಹೋಗಿ ಅದು ಚೆನ್ನಾಗಿ ಗರಿ ಗರಿಯಾಗಿ ಇರಬೇಕು. ಇಲ್ಲಿ ಹಾಲು ಇಟ್ಟಿದ್ದೀನಿ ನೋಡಿ, ಇಲ್ಲಿ ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು, ಚೆನ್ನಾಗಿ ಆಗಬೇಕು. ಜ್ಯೂಸು ರುಚಿ ಬರಬೇಕಾದ್ರೆ ಅದು ಹುರಿಯುವ ಅದರಲ್ಲಿ ಇರುವುದು. ಪಟ್ ಪಟ್ ಅಂತ ಸೌಂಡ್ ಬರಬೇಕು, ಕಪ್ಪಾಗ ಆಗಬಾರ್ದು. ಕಪ್ಪಾದರೆ ಚೆನ್ನಾಗಿರಲ್ಲ ಕುಡೀಲಿಕ್ಕೆ. ಕರಚಿ ಹೋದರೆ ಅದು ರುಚಿಯ ಟೇಸ್ಟೇ ಇರಲ್ಲ. ಹಾಗೆ ಚೆನ್ನಾಗಿ ಆಗಬೇಕು ನೋಡಿ. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಎಷ್ಟು ಆಗುತ್ತೆ ಅಷ್ಟು ತಾಳ್ಮೆಯಿಂದ ಮಾಡಬೇಕು. ತುಂಬ ದೊಡ್ಡ ಇದು ಹಾಕಬೇಡಿ, ಉರಿಯಲ್ಲಿ ಇಡಬೇಡಿ, ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿದು ಹಾಕಿ. ನೋಡಿ, ಸ್ವಲ್ಪ ಬಿತ್ತು, ನಾನು ಹಾಕ್ತಾಯಿದ್ದೀನಿ. ಅದು ರಾಗಿಯನ್ನು ಮಾತ್ರ ಚೆನ್ನಾಗಿ ತೊಳಿಬೇಕು, ತೊಳೆದಷ್ಟು ಒಳ್ಳೆಯದು. ಅದರಲ್ಲಿ ಎಲ್ಲ ಗಲೀಜಿರುತ್ತೆ. ನೋಡಿದ್ರಲ್ವ ನಾನು ಎಷ್ಟು ಇದಕ್ಕೆ ಇದು ಮಾಡಿ ಕ್ಲೀನ್ ಮಾಡಿದೆ ಗೊತ್ತಾ? ನನ್ನ ಮಕ್ಕಳಿಗೆ ಕೊಡ್ತೀನಿ, ನಾವು ಕುಡಿತೀವಿ, ಒಳ್ಳೆಯದಲ್ಲ ದೇಹಕ್ಕೆ ಅಂತ ಒಂದು ಕಾರಣದಿಂದ ಎಲ್ಲವನ್ನು ನಾನು ಚೆನ್ನಾಗಿ ತೊಳೆದುಕೊಂಡೇ ಮಾಡೋದು. ನಾನು ಯಾವತ್ತೂ ಇದು ಮಾಡೋದಿಲ್ಲ. ಮಕ್ಕಳಿಗೆ ಹೀಟಿಗೆ ಚೆನ್ನಾಗಿರುತ್ತೆ ಅಂತ ಇದನ್ನು ಜ್ಯೂಸು ಒಂದೊಂದು ಜ್ಯೂಸು ಒಂದೊಂದು ದಿನ ಮಾಡಿ ಕೊಡ್ತೇನೆ ಮಕ್ಕಳಿಗೆ. ನೋಡಿ, ನೀವು ನೋಡಿ, ಚೆನ್ನಾಗಿ ಹುರಿಬೇಕು. ಹುರಿದು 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 ಅದು ಕೆಂಪಾಗಿ ಕೆಂಪಾಗಿ ಆಗಿರಬೇಕು. ನೋಡಿ, ಮಕ್ಕಳು ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರದ್ದು ಅವಾಜಿದೆ, ನಾನು ಅದಕ್ಕೆ ವಾಯ್ಸ್ ಅವ್ರು ಕೊಡ್ತಿದ್ದೀನಿ. ಅವಾಜ್ ಬಂದರೆ ಮತ್ತು ಕಾಪಿರೈಟ್ ಬಂದರೆ ತುಂಬ ಕಷ್ಟ. ನೋಡಿ, ಚೆನ್ನಾಗಿ ಫ್ರೈ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿ ಆಯಿತು. ನೋಡಿ, ಚೆನ್ನಾಗಿ ಆಯಿತು. ವೈಟ್ ವೈಟ್ ಕಾಣ್ತಾ ಉಂಟಲ್ವ, ಹಾಗೆ ಆಗಬೇಕು. ಸ್ವಲ್ಪ ಕೂಡ ಖರ್ಚು. ಈಗ ನಾನು ಉರಿಯನ್ನು ಸ್ವಲ್ಪ ದೊಡ್ಡದು ಮಾಡಿಟ್ಟೆ. ಇನ್ನು ತೆಗಿತೀನಿ ನಾನು. ಅದನ್ನು ತೆಗೆದು ಮಿಕ್ಸರಿಗೆ ಹಾಕಿ ಬೆಲ್ಲ ಎಲ್ಲ ಹಾಕಿ ಇದು ಮಾಡ್ತೀನಿ. ಸ್ವಲ್ಪ ತಣ್ಣಗೆ ಆಗಬೇಕು. ನೋಡಿ, ಮಿಕ್ಸರ್ ಜಾರಿಗೆ ನಾನು ಏಲಕ್ಕಿ ಹಾಕ್ತೀನಿ 4ರಿಂದ 5, ಮತ್ತು ಬೆಲ್ಲ ಹಾಕ್ತೀನಿ. ಬೆಲ್ಲ ನನಗೆ ಇದೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು, ಪಾತ್ರೆ ಎಲ್ಲ ಸ್ವಲ್ಪ ಇದು ಸೆಲ್ಫ್ ಎಲ್ಲ ನಾನೆಲ್ಲ ಕೆಲಸ ಮಾಡಿ ಆದಮೇಲೆ ಮಾಡೋದು. ಏನು ಅನ್ಕೋಬೇಡಿ ಅಲ್ಲಿ ಅಲ್ಲಿ ಚೆಲ್ಲಬಿಲ್ಲಿ ಇದೆ ಅಂತ. ನಾನೆಲ್ಲ ಕೆಲಸ ಮಾಡಿಕೊಂಡೇ ನಾನು ಮಾಡೋದು. ಮತ್ತು ಒಮ್ಮೆಲೆ ಮತ್ತೆ ಕ್ಲೀನಾಗಿ ಇರುತ್ತೆ ಅಲ್ವಾ ಅಂತ. ನೋಡಿ, ಅದನ್ನು ತೆಗೆದು ಹಾಕ್ತೀನಿ. ಸ್ವಲ್ಪ ನೀರು ಹಾಕಿದರೆ ತಣ್ಣಗಾಗುತ್ತೆ. ಆಗ ಇದನ್ನು ಕೂಡ ಹಾಕ್ತೀನಿ. ಬೆಲ್ಲ ಮತ್ತು ರಾಗಿ ಮತ್ತು ಏಲಕ್ಕಿಯನ್ನು ಹಾಕಿ ಗ್ರೈಂಡ್ ಮಾಡ್ತೀನಿ. ತುಂಬ ಬಿಸಿ ಇದೆ, ಬಿಸಿ ಸ್ವಲ್ಪ ತಣ್ಣಗಾಗಿದೆ. ಅದಕ್ಕೆ ಏನು ನೀರು ಹಾಕಿದ್ರಿಗೆ ತಣ್ಣಗಾಗುತ್ತೆ ಅಂತ ಆಗೋದಿಲ್ಲ. ಗ್ರೈಂಡ್ ಮಾಡ್ತೀನಿ. ನೋಡಿ, ಎಲ್ಲ ಹಾಕ್ತಾಯಿದ್ದೀನಿ ನಾನು ಗ್ರೈಂಡ್ಗೆ. ಎಲ್ಲ ಹಾಕುವ, ಹಾಕಿ ಗ್ರೈಂಡ್ ಮಾಡುವ. ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕಬೇಕು. ನೀರನ್ನು ಕೂಡ ಆ್ಯಡ್ ಮಾಡ್ತೀನಿ. ನೀರು ಆ್ಯಡ್ ಮಾಡಿದೆ. ನೋಡಿ, ಎಷ್ಟು ಬಿಸಿ ಇದೆ. ನೋಡಿ, ಎಷ್ಟು ಬಿಸಿ ಇದೆ, ಎಷ್ಟು ಬಿಸಿ ಇದೆ, ಎಷ್ಟು ಬಿಸಿ ಇದೆ ಅಂದರೆ ಸ್ವಲ್ಪ ಇದೆ ಅಷ್ಟೇ, ಎಂತೂ ತುಂಬ ಇಲ್ಲ, ಸ್ವಲ್ಪ ಉಗುರು ಬೆಚ್ಚಗಿದೆ. ಆದರೂ ನನಗೆ ತಾಳ್ಮೆ ಇಲ್ಲ. ತಾಳ್ಮೆ ಇಲ್ಲ ಅಂದರೆ ಎಂತ ಗೊತ್ತಾ, ನನಗೆ ಹೋಗ್ಲಿಕ್ಕುಂಟು, ಸ್ಕೂಲಿಗೆ ಹೋಗ್ಲಿಕ್ಕುಂಟು. ಅದಕ್ಕೋಸ್ಕರ ನಾನು ನೋಡಿ ಒಂದು ಸುತ್ತು ಗ್ರೈಂಡ್ ಮಾಡ್ಕೊಂಡು ಬಂದೆ. ಇದು ದೊಡ್ಡ ಜಾರು, ಇದರಲ್ಲಿ ಆಗಬಾರ್ದು, ಬೆಲ್ಲ ಎಲ್ಲ ಹಾಗೆಯೇ ಉಂಟು ನೋಡಿ. ಇನ್ನೊಂದು ಜಾರಲ್ಲಿ ತೆಗಿತೀನಿ ನಾನು, ಇಲ್ಲಾಂದರೆ ಮಕ್ಕಳು ಕುಡಿಯೋದಿಲ್ಲ. ನೋಡಿ, ಇದನ್ನು ಕ್ಲೀನ್ ಮಾಡಿ ತೆಗೆದುಕೊಂಡು ಬರ್ತೀನಿ. ಇನ್ನೊಮ್ಮೆ ಗ್ರೈಂಡ್ ಮಾಡಲಿಕ್ಕೆ ಉಂಟು, ಅದನ್ನು ಸರಿಯಾಗಿ ಗ್ರೈಂಡ್ ಆಗಲಿಲ್ಲ, ಇನ್ನೊಮ್ಮೆ ಗ್ರೈಂಡ್ ಮಾಡ್ತೀನಿ. ನಾನು ಕೈ ತೊಳೆದುಕೊಂಡೇ ಮಾಡೋದು, ಯಾರು ಏನು ಅನ್ಕೋಬೇಡಿ. ಕೈ ತೊಳೆದಿದ್ದೀನಿ, ಯಾರು ಅನ್ಕೋಬೇಡಿ.
ಕಮೆಂಟ್ ಎಲ್ಲ ಏನು ಹಾಕಬೇಡಿ. ನಾನು ಕೈಗೆ ತೊಳೆದು ಚೆನ್ನಾಗಿ ಇದು ಮಾಡಿ ಮಾಡೋದು. ಎಂಥದ್ದು ಮಾಡಲಿಕ್ಕಿದ್ರೆ ನೋಡಿ, ಚೆನ್ನಾಗಿ ಹಿಂಡಿ ತೆಗೆದಿದ್ದೇನೆ. ಮತ್ತು ವಾಪಸ್ ರಿಟರ್ನ್ ಇದನ್ನು ರಿಟರ್ನ್ ಹಾಕಿ ಗ್ರೈಂಡ್ ಮಾಡ್ತೀನಿ. ವಾಪಸ್ ರಿಟರ್ನ್ ಹಾಕಿದೆ. ಈಗ ಇನ್ನೊಂದು ನೋಡಿ, ಮತ್ತೆ ವಾಪಸ್ ರಿಟರ್ನ್ ಗ್ರೈಂಡ್ ಮಾಡ್ಕೊಂಡು ಬಂದೆ. ಅದನ್ನು ಚೆನ್ನಾಗಿ ಈಗ ಇದು ಮಾಡ್ತೀನಿ. ಈಗ ಸ್ಪೂನಲ್ಲಿ ಮಾಡ್ತೀನಿ. ಸ್ಪೂನಲ್ಲಿ ಬೇಗ ಆಗುತ್ತೆ ಅಂತ ಸ್ವಲ್ಪ ನೀರು ಕೂಡ ಹಾಕ್ತೀನಿ ನೋಡಿ. ನೀರು ಹಾಕ್ತೀನಿ. ನೀರು ದಪ್ಪ ಉಂಟದು, ನೀರು ಹಾಕಿದ್ರೇ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಫ್ರಿಜ್ಜಲ್ಲಿ ಇಟ್ಟು ಕೊಡ್ತೀನಿ ನಾನು ಅದನ್ನು. ಇನ್ನೊಂದು ಸರಿ ಇದು ಮಾಡಬೇಕು ಅದನ್ನು, ಇಲ್ಲಾಂದರೆ ಬಾಯಿಗೆ ಸಿಗುತ್ತೆ, ಮಕ್ಕಳು ಕುಡಿಯೋದಿಲ್ಲ. ನೋಡಿ, ಚೆನ್ನಾಗಿ ಅದನ್ನು ಇದು ಮಾಡಬೇಕು. ಅದು ಜಾರ್ ದೊಡ್ಡದಾಯಿತು ನೋಡಿ. ಇನ್ನೊಂದು ಸರಿ ಮಾಡಬೇಕು ಅದನ್ನು, ಇನ್ನು ಬೇರೆ ಜಾರಲ್ಲಿ ಮಾಡಬೇಕು. ನೋಡಿ, ಚೆನ್ನಾಗಿ ಆಗ್ತಾ ಉಂಟು. ಇದನ್ನು ಕುಡಿದ್ರೆ ತುಂಬ ಚೆನ್ನಾಗಾಗುತ್ತೆ ದೇಹಕ್ಕೆ, ಉಷ್ಣಕ್ಕೆ, ಎಲ್ಲದಕ್ಕೂ ತುಂಬ ಚೆನ್ನಾಗಿ. ಇದು ರಾಗಿ ಅಂದರೆ ಎಂಥ ರಾಗಿದ್ದು ದೇಹಕ್ಕೆ ಒಳ್ಳೆಯದು. ಮತ್ತು ಮೂಳೆ ಎಲ್ಲ ಗಟ್ಟಿಯಾಗುತ್ತೆ, ಕ್ಯಾಲ್ಸಿಯಮ್ ಅದೆಲ್ಲ ಸಿಗುತ್ತೆ ಇದರಲ್ಲಿ. ಇದಕ್ಕೆ ಕೂಡ ನೀವು ಹಾಲೆಲ್ಲ ಹಾಕ್ಬೋದು. ನಾನು ಹಾಕೋದಿಲ್ಲ, ನಾನು ಈಗಲೇ ಮಾಡಿ ಕುಡಿಯುವುದು. ಇದನ್ನು ಅಂಬ್ಲಿ ಮಾಡಿ ಮಾತ್ರ ಕುಡಿಬೋದು. ನಾನು ಅಂಬ್ಲಿ ಮಾಡಲ್ಲ. ಇನ್ನೊಂದು ಸರಿ ಗ್ರೈಂಡ್ ಮಾಡ್ತೀನಿ ಅದನ್ನು ನೋಡಿ. ನೋಡಿ, ರಾಗಿ ಇದು ರೆಡಿ ಆಯಿತು. ನೋಡಿ, ಗ್ಲಾಸ್ಗೆ ಹಾಕ್ತಿದ್ದೀನಿ ಮಕ್ಕಳಿಗೆ ಕೊಡುವಂತ. ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಿದ್ದಾರೆ ಅಲ್ವಾ, ಸ್ವಲ್ಪ ಕೊಡುವ. ಮತ್ತು ಮಧ್ಯಾಹ್ನ ಈವ್ನಿಂಗ್ 4 ಓ ಕ್ಲಾಕಿಗೆ ಕೊಡುವ ಅಂತ ಇದ್ದೀನಿ. ಈಗ ನೋಡಿ, ಅಷ್ಟಷ್ಟು ಕೊಡೋದಿಲ್ಲ, ಅದು ಕುಡಿಯೋದಿಲ್ಲ. ಇದು ಫೋಟೋಗೋಸ್ಕರ ನಾನು ಬಂದಿದ್ದು. ಮತ್ತು ನನಗೆ ಮತ್ತು ನಾನು ಕುಡಿತೀನಿ. ಮತ್ತು ಉಳಿದದ್ದು ಇದರಲ್ಲಿ ಸೂಪರ್ ಆಗಿದೆ ನೋಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೀಗೇ, ತುಂಬ ಚೆನ್ನಾಗಿದೆ. ರಾಗಿದು ಜ್ಯೂಸ್ ನೋಡಿದ್ರಲ್ಲ, ನಾವು ಜ್ಯೂಸ್ ಅಂತೀವಿ, ನಿಮ್ಮ ಕಡೆ ಅಂಬ್ಲಿ ಅಂತಾರೆ ನಂಗೆ ಗೊತ್ತಿಲ್ಲ. ರಾಗಿ ಜ್ಯೂಸ್ ಅಂತೀವಿ ನಾವು. ನೋಡಿದ್ರಲ್ವಾ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಆಗುತ್ತೆ. ಹೀಟ್ ಅಲ್ವಾ ಈಗ ತುಂಬ, ಮುಂಬೈಯಲ್ಲಂತೂ ತುಂಬ ಹೀಟಿದೆ, ಬಿಸಿಲಿದೆ. ಹಾಗೆ ಮಕ್ಕಳಿಗೆ ದಿನಕ್ಕೆ ಒಂದು ಸರಿ ಆದರೂ ತಂಪು ಕೊಡಲೇಬೇಕು ಮಕ್ಕಳು. ಇಲ್ಲಾಂದರೆ ಒಳಗಡೆ ಕೂತ್ಕೊಂಡು, ಊರಿನ ಹಾಗೆ ಅಲ್ಲ ಇಲ್ಲಿ, ತುಂಬ ಹೀಟು, ಹೀಟ್ ಅಂದರೆ ತುಂಬ ಹೀಟು. ಹಾಗೆ ನಾನು ರಾಗಿ ನೋಡಿ, ಮೂರು ಬಗೆದು ಜ್ಯೂಸ್ ಹಾಕಿದ್ದೀನಿ ನೋಡಿ. ಅದೆಲ್ಲ ಒಂದೊಂದು ದಿನ ಒಬ್ಬೊಮ್ಮೆ ಮಾಡಿ ಕೊಡ್ತೀನಿ. ಮತ್ತು ವಾಟರ್ ಮಿಲನ್ ಜ್ಯೂಸು ಎಲ್ಲ ಅದೆಲ್ಲ ಮಾಡ್ತೀನಿ ನಾನು. ಡೈಲಿ ಒಂದೊಂದು ಜ್ಯೂಸ್ ಕೊಡ್ತೀನಿ ನಾನು ಅವರಿಗೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕನ್ನು ಕೊಡಿ, ಶೇರ್ ಮಾಡಿ, ಸಬ್ ಮಾಡಿ. ಸಬ್ ಮಾಡದೆ ನೋಡಿದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೂ ನಿಮ್ಮ ಸಪೋರ್ಟು ನನಗೆ ಹೀಗೇ ಇರ್ತಾ ಇರಲಿ. ಲೈವಲ್ಲಿ ತುಂಬ ಸಪೋರ್ಟ್ ಮಾಡ್ತೀರಾ, ಹಾಗೆ ನನ್ನ ವೀಡಿಯೋಗೂ ಕೂಡ ಸಪೋರ್ಟ್ ಮಾಡಿ. Thank you so much for watching. Bye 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 ಎಲ್ರಿಗೂ.